ಕಮಲ ಹೊತ್ತ ತೆನೆ ಹೊತ್ತ ಮಹಿಳೆಗೆ ಮತ ನೀಡಿ, ಕಾಂಗ್ರೆಸ್ನವರನ್ನು ನಿಮ್ಮ ಗ್ರಾಮಕ್ಕೆ ಬರಲು ಬಿಡಬೇಡಿ: ಮಾಜಿ ಸಿಎಂ. ಚಿಂತಾಮಣಿ: ಕಾಂಗ್ರೆಸ್ ಕುರ್ಚಿಗಾಗಿ ಲೋಕಸಭಾ ಚುನಾವಣೆ ಎದುರಿಸುತ್ತಿದ್ದರೆ, ಬಿಜೆಪಿ ಸರ್ಕಾರ ದೇಶದ ಅಭಿವೃದ್ಧಿಗಾಗಿ ಚುನಾವಣೆ ಎದುರಿಸುತ್ತಿದೆ ಎಂದು ಮಾಜಿ ಮುಖ್ಯಮಂತ್ರಿ ಸದಾನಂದಗೌಡ ಚಿಂತಾಮಣಿ ಕ್ಷೇತ್ರದ ಆನೂರು ಗ್ರಾಮದಲ್ಲಿ ನಡೆದ ಮತಯಾಚನೆ ಕಾರ್ಯಕ್ರಮದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಆನೂರು ಗ್ರಾಮದಲ್ಲಿ ಏರ್ಪಡಿಸಿದ್ದ ಬಹಿರಂಗ ಮತಯಾಚನೆ ಸಭೆಯಲ್ಲಿ ಮಾತನಾಡಿದ ಮಾಜಿ ಸಿಎಂ ಸದಾನಂದಗೌಡ, ಮೋದಿ ಅವರ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮೋದಿ ಅವರ ಬಗ್ಗೆ ಗಂಟೆಗಟ್ಟಲೆ ಮಾತನಾಡಬಹುದು. ಈಗ ಯಾವುದೇ ದೇಶಕ್ಕೆ ಹೋದರೂ ನೀವು ಮೋದಿ ಅವರ ದೇಶದಿಂದ ಬಂದಿದ್ದೀರಾ ಎಂದು ಕೇಳುತ್ತಾರೆ. ದೇಶದಲ್ಲಿ ಭಯೋತ್ಪಾದನೆಯನ್ನು ತಡೆಯಲು ಮೋದಿ ಯಶಸ್ವಿಯಾಗಿದ್ದಾರೆ ಎಂದು ಪ್ರಸ್ತಾಪಿಸಿದರು. ರಾಜಕಾರಣ ಕೇವಲ ಅಧಿಕಾರ ಕುರ್ಚಿಗೆ ಅಲ್ಲ, ಮಾನವೀಯ ಮೌಲ್ಯಗಳಿಗೆ ಒತ್ತನ್ನು ಕೊಡಬೇಕು. ಮೋದಿ ದೇಶದಲ್ಲಿ ಸಾಕಷ್ಟು ಅಭಿವೃದ್ಧಿಗಳನ್ನು ಮಾಡಿದ್ದಾರೆ. ಈಗಾಗಲೇ ಅಡುಗೆ ಮನೆಯಿಂದ ಬಿಜೆಪಿ ಹಾಗೂ ಜೆಡಿಎಸ್ ಪರಿಮಳ ಬಂದಿದೆ. ಈ ಬಾರಿ ದೇಶದಲ್ಲಿ ಮೋದಿ ಮತ್ತೆ ಪ್ರಧಾನಿಯಾಗಲಿದ್ದಾರೆ. ಇನ್ನು ಕೋಲಾರ ಭಾಗದಲ್ಲಿ ಅಭಿವೃದ್ಧಿಗೆ ಮಲ್ಲೇಶ್ ಬಾಬು ರಾಜಕೀಯಕ್ಕೆ ಬಂದಿದ್ದಾರೆ. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಚುನಾವಣೆ ಕುರ್ಚಿಗಾಗಿ ಚುನಾವಣೆ ನಡೆಸುತ್ತಿದ್ದಾರೆ. ಆದರೆ ಬಿಜೆಪಿ ಚುನಾವಣೆ ದೇಶಕ್ಕಾಗಿ ಮಾಡುತ್ತಿದೆ. ಇದು ಬಿಜೆಪಿ ಕಾಂಗ್ರೆಸ್ ನಡುವೆ ಇರುವ ವ್ಯತ್ಯಾಸವಾಗಿದೆ. ನಾನು ಮುಖ್ಯಮಂತ್ರಿ ಆಗಿದ್ದ ವೇಳೆ ಚಿಕ್ಕಬಳ್ಳಾಪುರ, ಕೋಲಾರ ಭಾಗಕ್ಕೆ ಬಂದಿದ್ದು ನೀರಾವರಿ ಯೋಜನೆಗಳ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ದೆ. ತದನಂತರ ಮುಖ್ಯಮಂತ್ರಿ ಕುರ್ಚಿ ಅಲುಗಾಡಿದರೂ ಈ ಭಾಗಕ್ಕೆ ನೀರು ಕೊಡಬೇಕೆಂದು ಸಾಕಷ್ಟು ಪ್ರಯತ್ನ ಮಾಡಿದ್ದೆ. ನಾನು ಕೇವಲ ರಾಜಕೀಯವಾಗಿ ಹೇಳಿಕೆ ಕೊಡುತ್ತಿಲ್ಲ, ನನ್ನ ಮನಸ್ಸಿನಲ್ಲಿರುವ ಭಾವನೆಯನ್ನು ವ್ಯಕ್ತಪಡಿಸುತ್ತಿದ್ದೇನೆ ಎಂದು ಪ್ರಸ್ತಾಪ ಮಾಡಿದರು. ಈ ಚುನಾವಣೆಯ ನಂತರ ಭಾರತ ದೇಶದ ಅಭಿವೃದ್ಧಿಯನ್ನು ಮುಂದಕ್ಕೆ ಕಟ್ಟಿಕೊಂಡು ಹೋಗಲಿದೆ. ಇನ್ನು ದೇವೇಗೌಡರಿಗೆ 91 ವರ್ಷ, ಆದರೆ ಅವರ ಭಾಷಣ ಮಾತ್ರ 19 ವರ್ಷದಂತೆ ಇದೆ. ಅವರಿಗೆ ಒಳ್ಳೆಯದು ಮಾಡಬೇಕಾದರೆ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಗೆಯಬೇಕು. ಕಾಂಗ್ರೆಸ್ ಸರ್ಕಾರದ ಯಕ್ಷಗಾನ ಬಯಲಾಗುವುದು ಕೊನೆಯ ಒಂದು ವಾರದಲ್ಲಿ. ಆದ್ದರಿಂದ ಅವರನ್ನು ನಿಮ್ಮ ಗ್ರಾಮಕ್ಕೆ ಬರಲು ಬಿಡಬೇಡಿ. ಆದ್ದರಿಂದ ದೇಶದ ಅಭಿವೃದ್ಧಿಗೆ ಬಿಜೆಪಿಗೆ ಮತವನ್ನು ನೀಡಬೇಕು. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮಲ್ಲೇಶ್ ಬಾಬು ಅವರಿಗೆ ಮತವನ್ನು ನೀಡಬೇಕು ಎಂದು ತಿಳಿಸಿದರು. ಇನ್ನು ಕಮಲಮ್ಮ ಹೊತ್ತ ತೆನೆಗೆ ಮತವನ್ನು ನೀಡುವಂತೆ ಮತಯಾಚಿಸಿದರು. ನಂತರ ಮಾತನಾಡಿದ ಕೋಲಾರ ಲೋಕಸಭಾ ಅಭ್ಯರ್ಥಿ ಮಲ್ಲೇಶ್ ಬಾಬು, ಲೋಕಸಭೆ ಚುನಾವಣೆ ನಡೆಯುತ್ತಿರುವುದು ದೇಶದ ಅಭಿವೃದ್ಧಿಗೋಸ್ಕರ.
ಮಕ್ಕಳ ಭವಿಷ್ಯಕ್ಕೋಸ್ಕರ, ಆದ್ದರಿಂದ ದೇಶದ ಉತ್ತಮ ಭವಿಷ್ಯಕ್ಕಾಗಿ ಈ ಭಾಗದಲ್ಲಿ ಮೈತ್ರಿ ಅಭ್ಯರ್ಥಿಗೆ ಮತ ನೀಡಬೇಕಾಗಿದೆ. ಇನ್ನು ಕಾಂಗ್ರೆಸ್ ಸರ್ಕಾರದಲ್ಲಿ ಸ್ಪರ್ಧೆ ಮಾಡಲು ಅಭ್ಯರ್ಥಿಗಳ ಕೊರತೆ ಇದೆ. 25 ಸ್ಥಾನಗಳಲ್ಲಿ ಬಿಜೆಪಿ ಪಕ್ಷಕ್ಕೆ ಜೆಡಿಎಸ್ ಬೆಂಬಲ ಕೊಡುತ್ತಿದೆ. ಅದೇ ರೀತಿ ಜೆಡಿಎಸ್ 3 ಸ್ಥಾನಗಳಲ್ಲಿ ಸ್ಪರ್ಧಿಸಿದ್ದು ಬಿಜೆಪಿ ಪಕ್ಷ ಬೆಂಬಲ ಕೊಟ್ಟಿದೆ. ಇನ್ನು ಹಾಲಿ ಸಂಸದ ಮುನಿಸ್ವಾಮಿ ಅಭಿವೃದ್ಧಿ ಮಾಡಿದಂತೆ ನಾನು ಸಹ ಸಾಕಷ್ಟು ಅಭಿವೃದ್ಧಿ ಮಾಡಲಿದ್ದೇನೆ ಎಂದು ತಿಳಿಸಿದರು. ಕೋಲಾರ, ಚಿಕ್ಕಬಳ್ಳಾಪುರ ಭಾಗದಲ್ಲಿ ಎತ್ತಿನಹೊಳೆ ನೀರು ಬರಬೇಕು ಎಂದು ಮಾಜಿ ಸಿಎಂ ಸದಾನಂದ ಗೌಡರು ಸಾಕಷ್ಟು ಪ್ರಯತ್ನ ಮಾಡಿದ್ದರು. ಆದರೆ ಅವರ ಸ್ಥಾನ ಅಲುಗಾಡಿದರೂ ಸಹ ಪರವಾಗಿಲ್ಲ ಎಂದು ನೀರಿಗಾಗಿ ಹೋರಾಟ ನಡೆಸಿದ್ದಾರೆ. ಇನ್ನು ಕೋಲಾರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮಲ್ಲೇಶ್ ಬಾಬುಗೆ ಮತವನ್ನು ನೀಡಿದರೆ ನಿಮಗೆ ಸಿಗಬೇಕಾದ ಮೂಲಭೂತ ಸೌಕರ್ಯಗಳನ್ನು ದೊರಕಿಸಿಕೊಡುತ್ತಾರೆ. ಕಳೆದ ಬಾರಿ ಮೋದಿಯವರ ಪರವಾಗಿ ಕಮಲದ ಗುರುತಿಗೆ ಮತವನ್ನು ನೀಡಿದ್ದರು. ಆದರೆ ಈ ಬಾರಿ ತೆನೆ ಹೊತ್ತ ಮಹಿಳೆಯ ಗುರುತಿಗೆ ಮತವನ್ನು ನೀಡಬೇಕಾಗಿದೆ ಎಂದು ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದ ಮುನಿಸ್ವಾಮಿ ಮತಯಾಚಿಸಿದರು. ಇನ್ನು ಸಭೆಯಲ್ಲಿ ಮಾಜಿ ಶಾಸಕ ಕೃಷ್ಣಾರೆಡ್ಡಿ, ಬಿಜೆಪಿ ಅಭ್ಯರ್ಥಿ ದೇವನಹಳ್ಳಿ ಗೋಪಿ, ಸೀಕಲ್ ರಾಮಚಂದ್ರಗೌಡ, ಆನಂದಗೌಡ ಸೇರಿದಂತೆ ಸ್ಥಳೀಯ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಮುಖಂಡರು ಭಾಗಿಯಾಗಿದ್ದರು.
ಮೋದಿಯವರು ಒಂದು ಭರವಸೆಯನ್ನು ಕೊಟ್ಟಿದ್ದರು ಜನರಿಗೆ, ನಮ್ಗೊಂದು ಅವಕಾಶ ಕೊಟ್ಟು ನೋಡಿ, 5 ವರ್ಷ 10 ವರ್ಷಗಳ ಕಾಲದಲ್ಲಿ ಆ ಭ್ರಷ್ಟಾಚಾರವನ್ನ ನಾನು ಪೂರ್ತಿಯಾಗಿ ನಿಲ್ಲಿಸ್ತೇನೆ ಅಂತ ಹೇಳುವಂತ ಮಾತನ್ನು ಹೇಳಿ ನುಡಿದಂತೆ ನಡೆದಂತ ಪ್ರಧಾನಮಂತ್ರಿ ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅಂತ ನಿಮ್ಗೆ ಗೊತ್ತಲ್ಲ. ಈ ದೇಶ, ಭಾರತ ದೇಶ ಜಗತ್ತಿನ ಯಾವುದೇ ಮೂಲೆಗೆ ಹೋದ್ರೂ ಭಿಕ್ಷಾಪಾತ್ರೆ ಇಟ್ಕೊಂಡು ಬರುವಂತ ರಾಷ್ಟ್ರ ಅಂತ ಇತ್ತು. 10 ವರ್ಷದಲ್ಲಿ ನರೇಂದ್ರ ಮೋದಿ ದೇಶದ ಆರ್ಥಿಕ ಸ್ಥಿತಿಯನ್ನು ಮೇಲೆ ಮಾಡಿದ್ರು. ಜಗತ್ತಿನ ರಾಷ್ಟ್ರಗಳ ಜೊತೆ ಒಳ್ಳೆ ರೀತಿಯ ಸಂಬಂಧಗಳನ್ನು ಬೆಳೆಸಿದ್ರು. ಎಲ್ಲಿವರೆಗೆ ಅಂತ ಹೇಳಿದ್ರೆ ಜಗತ್ತಿನ ಎಲ್ಲ ರಾಷ್ಟ್ರಗಳು ಕೂಡ ಭಾರತ ದೇಶ ಇವತ್ತು ಅತ್ಯಂತ ಯಶಸ್ವಿಯಾಗಿ ಮುಂದೆ ಹೋಗುವಂತ ದೇಶ, ಒಂದು ಅತ್ಯಂತ ಆರ್ಥಿಕ ಶಕ್ತಿಶಾಲಿ ರಾಷ್ಟ್ರ. ನಿಮ್ಗೆ ಗೊತ್ತಿರ್ಲಿ, ಭಾರತ ದೇಶ ನರೇಂದ್ರ ಮೋದಿ ಅಧಿಕಾರಕ್ಕೆ ಪಡ್ಕೊಂಡಾಗ ಅರ್ಥವ್ಯವಸ್ಥೆಯಲ್ಲಿ 12ನೇ ಸ್ಥಾನದಲ್ಲಿದ್ದದನ್ನ ಕೇವಲ 10 ವರ್ಷದ ಅವಧಿಯಲ್ಲಿ 5ನೇ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದಾರೆ. ಮುಂದಿನ 2 ವರ್ಷದಲ್ಲಿ ಜಗತ್ತಿನ ಅತ್ಯಂತ ಪ್ರಬಲ 3 ರಾಷ್ಟ್ರಗಳಲ್ಲಿ ಭಾರತ ಒಂದಾಗಿ ಪರಿವರ್ತನೆ ಆಗುವಂತಹ ಕೆಲಸ ಕಾರ್ಯಗಳನ್ನು ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಚುನಾವಣೆಯಲ್ಲಿ ಯಾರೇ ಮೇಲೆ ಹೋಗ್ಲಿ, ಯಾರೇ ಕೆಳಗೆ ಬರಲಿ, ಈ ಯೋಜನೆಯನ್ನ ಮುಂದಿನ 1-1.5 ವರ್ಷದಲ್ಲಿ ಮುಗಿಸದ್ರೆ ಅವರಿಗೆ ಆ ದೇವರು ಒಳ್ಳೇದು ಮಾಡಬಾರ್ದು ಅಂತ ಹೇಳುವಂತ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಕೂಡ ನಿಮ್ಮ ವೇದಿಕೆಯನ್ನು ನಾನು ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಂಧುಗಳೇ, ನಾನು ಹೆಚ್ಚೇನು ಮಾತಾಡ್ಲಿಕ್ಕೆ ಇಷ್ಟಪಡ್ತಿಲ್ಲ. ಈ ಬಾರಿಯ ಚುನಾವಣೆ ಭಾರತ ದೇಶದ ಅಭಿವೃದ್ಧಿಯ ವೇಗವನ್ನು ಮುಂದಕ್ಕೆ ತಗೊಂಡು ಹೋಗುವಂತ ಚುನಾವಣೆ. ಇವತ್ತಿನ ಚುನಾವಣೆ ಇಡೀ ದೇಶದ 140 ಕೋಟಿ ಬದುಕಿಗೆ ಹೊಸ ದಿಕ್ಕನ್ನು ಕೊಡುವಂಥದ್ದು. ನರೇಂದ್ರ ಮೋದಿ ಅವರು ಒಂದು ಮಾತನ್ನು ಹೇಳಿದ್ರು, ನಾನು ಒಂದು ಹೆಜ್ಜೆ ಮುಂದೆ ಇಡುವಾಗ ನನ್ನ ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ಒಂದು ಹೆಜ್ಜೆ ಮುಂದೆ ಇಟ್ರೆ ಅದು 140 ಕೋಟಿ ಹೆಜ್ಜೆ ಒಮ್ಮೆಲೆ ಇಟ್ಟಾಗೆ ಆಗ್ತದೆ. ಅದಕ್ಕಾಗಿ ತಾಯಂದಿರು, ಅಣ್ಣ ತಮ್ಮಂದಿರು ಎಲ್ಲ ನನ್ನ ಹಿಂದೆ ನಿಂತು ಸಹಕಾರ ಮಾಡಿ. ದಿನದ 24 ಗಂಟೆ ನಾನು ಕೆಲಸ ಮಾಡ್ತೇನೆ. ನಿನ್ನೆ ಅವರು ಮೈಸೂರಿನಲ್ಲಿ ಹೇಳಿದ್ರು, ನಾನು 24x7 ಅಂದ್ರೆ 2047, 100 ವರ್ಷ ಸ್ವಾತಂತ್ರ್ಯ ಮುಗಿಯುವಂತ ಸಂದರ್ಭದವರೆಗೆ ವಿರಮಿಸಲಿಲ್ಲ. ಜಗತ್ತಿನಲ್ಲಿ ಭಾರತ ಅದು ಅತ್ಯಂತ ಶ್ರೇಷ್ಠ ಒಂದು ರಾಷ್ಟ್ರವಾಗಿ ಪರಿವರ್ತನೆ ಆಗುವವರೆಗೆ ವಿರಮಿಸುವುದಿಲ್ಲ. ಈ ದೇಶದ ಸಾಮಾನ್ಯ ಒಬ್ಬ ಯುವಕ, ಯುವತಿ, ತಾಯಿ ಕೂಡ ಸ್ವಾಭಿಮಾನದಿಂದ, ಸ್ವಂತಿಕೆಯಿಂದ ಬದುಕುವಂತ ಆ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ತೇನೆ ಅಂತ ಹೇಳುವಂತ ಪ್ರತಿಜ್ಞೆಯನ್ನು ಮಾಡಿದ್ದನ್ನ ನಿನ್ನೆ ನೀವು ಕೇಳಿದ್ದೀರಿ ಅಂತ ಕಾಣ್ತದೆ. ದೇವೇಗೌಡರಿಗೆ 91 ವರ್ಷ. ನಿನ್ನೆ ಅವರ ಭಾಷಣ ಕೇಳಿ ನನಗೆ ಆಶ್ಚರ್ಯ ಆಯ್ತು. ಅದು 91 ವರ್ಷವ 19 ವರ್ಷವ ಅಂತ ಆ ರೀತಿಯ ಭಾಷಣ. ಆ ರೀತಿಯ ಭಾಷಣ ಮಾಡಲಿಕ್ಕೆ ಕಾಂಗ್ರೆಸ್ಸಿಗರು ಇವತ್ತು ಮಾಡಿದಂತ ಕೆಲವು ಕೆಲಸಗಳು, ಕೆಟ್ಟ ಕೆಲಸಗಳು. ಅವರ ಮನಸ್ಸಿಗೆ ಒಂದು ಭಾವನೆ ಬಂದಿದೆ, ಏನೇ ಆಗ್ಲಿ 91 ವರ್ಷ ಆಗ್ಲಿ, ನಾನು ರಾಜಕಾರಣದಲ್ಲಿ 60 ವರ್ಷ ಈ ರಾಜ್ಯಕ್ಕೆ ನನಗೆ ಆಶೀರ್ವಾದ ಮಾಡಿದ್ದಾರೆ, ಈ ದೇಶದ ಪ್ರಧಾನಮಂತ್ರಿಯ ಪಟ್ಟವನ್ನು ಕೊಟ್ಟಿದ್ದಾರೆ, ಅವರಿಗೆ ಏನಾದ್ರೂ ಒಳ್ಳೇದು ಮಾಡಬೇಕು ಅಂತ ಹೇಳಿದ್ರೆ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಗಳನ್ನ ಕಿತ್ತಾಕ್ಬೇಕು, ದೇಶದಲ್ಲೇ ಕಾಂಗ್ರೆಸ್ ಇರಬಾರ್ದು ಅಂತ ಹೇಳುವಂತ ಅದಕ್ಕಾಗಿ ಮುಂದೆ ಹೋಗುವಂತ ಕೆಲಸ ಆಗ್ತದೆ. ಕಾಂಗ್ರೆಸ್ನವರು ಬಂದೆಲ್ಲ ಹೇಳ್ತಾರೆ, ನಮಗೆ ಓಟ್ ಕೊಡಿ, ನಾವೇ ದೇಶ ಆಡಳಿತ ಮಾಡ್ತೇವೆ ಅಂತ. ಸ್ವಾಮಿ, 545 ಸ್ಥಾನದಲ್ಲಿ ಅವರು ಸ್ಪರ್ಧೆ ಮಾಡುದೇ 200 ಸ್ಥಾನಕ್ಕೆ. ಅವರು ಸ್ಪರ್ಧೆ ಮಾಡುವುದಕ್ಕೆ ಬಹುಮತ ಬರಬೇಕಾದ್ರೆ ಕನಿಷ್ಠ ಒಂದು 240, 272 ಸ್ಥಾನ ಬೇಕು. ನೀವು ಆಲೋಚನೆ ಮಾಡಿ, ಅಷ್ಟು ಕಂಟೆಸ್ಟ್ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದವರು ನಮ್ಮ ಮುಂದೆ ಬಂದು ಬೊಗಳಿ ಬಿಡ್ತಾರಲ್ವಾ? ಅರ್ಥ ಮಾಡ್ಕೊಳ್ಬೇಕು ನಾವೆಲ್ಲ. ಹಣ ಹೆಂಡ ಸಾರಾ ಸಗಟಾಗಿ ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ ನಾಳೆದಿಂದ. ಕಾಂಗ್ರೆಸ್ನವರು ಯಾವತ್ತು ಅವರ ಆ ಯಕ್ಷಗಾನ ಬಯಲಾಟ ಪ್ರಾರಂಭ ಆಗುವುದು ಕೊನೆಯ ಒಂದು ವಾರ. ಆ ಕೊನೆಯ ಒಂದು ವಾರದಲ್ಲಿ ಏನೆಲ್ಲ ಉಂಟ, ಸದಾನಂದ ಗೌಡರದ್ದು ಮುನಿಸ್ವಾಮಿಯ ತಲೆಯೆಲ್ಲ ಕೆಡಿಸ್ಲಿಕ್ಕೆ ಏನೆಲ್ಲ ಮಾಡ್ಬೋದ ಅದನ್ನೆಲ್ಲವನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ದಯವಿಟ್ಟು ಈ ಸರಿ ಅವರನ್ನ ನಿಮ್ಮ ಗ್ರಾಮಕ್ಕೆ ಬರ್ಲಿಕ್ಕೆ ಬಿಡಬೇಡಿ. ನನ್ನ ವಿನಂತಿ ಇಷ್ಟೇ, ನನ್ನ ವಿನಂತಿ ಇಷ್ಟೇ. ಟಾಟಾ ಹತ್ರ ಬಂದು ಯಾವುದೋ ಒಂದು ಸ್ವಲ್ಪ ನಿಮ್ಮನ್ನು ಹಾಳು ಮಾಡಿ 5 ವರ್ಷ ನೀವು ಬವಣೆ ಬರೋದು, ಏನೋ ಒಂದು ದಿನಕ್ಕೆ ಬೇಕಾದಂತದನ್ನ ಮಾಡುವಂತ ಪ್ರಯತ್ನಗಳನ್ನು ಮಾಡುವಂತ ಕಾಂಗ್ರೆಸ್ಗೆ ಧಿಕ್ಕಾರವಿರಲಿ. ದೇಶಕ್ಕಾಗಿ ನನ್ನ ಜೀವವನ್ನೇ ಬಲಿದಾನಕ್ಕೆ ಮಾಡ್ತೇನೆ. ಇಡೀ ದೇಶವೇ ನನ್ನ ಕುಟುಂಬ, ಇಡೀ ದೇಶದ ಜನರೇ ನನ್ನ ಪರಿವಾರ ಅಂತ ಹೇಳಿ ಇಡೀ ದೇಶಕ್ಕಾಗಿ ದಿನದ 24 ಗಂಟೆ ದುಡಿಯುವಂತ ನರೇಂದ್ರ ಮೋದಿಗೆ ಮತ್ತೊಮ್ಮೆ ಆಶೀರ್ವಾದ ಮಾಡಿ ಅಂತ ಮಾತ್ರ ಕೇಳಲಿಕ್ಕೆ ಬಂದಿದ್ದೇನೆ. ನಮ್ಮ ಅಭ್ಯರ್ಥಿ ಮುಖ
ದೇಶದ ಹಿತದೃಷ್ಟಿಗೋಸ್ಕರ, ನಿಮ್ಮ ಭವಿಷ್ಯಕ್ಕೋಸ್ಕರ ಅಂತ ಎಲ್ಲ ಹೇಳಿದ್ದಾರೆ.
ಸಂಸದರು ಇದೇ ಶಿಡ್ಲಘಟ್ಟ ಅಲ್ಲಿ ಹೆಡ್ ಕ್ರಾಸ್ ಅಲ್ಲಿ ಒಂದು ಭಾಷಣ ಮಾಡಿದ್ರು, ಸುಮಾರು ಒಂದು ಅರ್ಧ ಗಂಟೆ ಮಾಡಿದ್ರು. ಮೋದಿ ಅವರು ಏನೇನು ಕೆಲಸ ಮಾಡಿದ್ದಾರೆ ಅಂದ್ರೆ ಅರ್ಧ ಗಂಟೆ ಒಂದೊಂದಾಗಿ ಹೇಳಿದ್ರು. ಬುಲೆಟ್ ಹೇಳ್ದಂಗೆ ಹೊಸದಾಗಿ ಟ್ರೈನ್ ರಿಲೀಸ್ ಆಗಿದೆ ಅಲ್ಲ ಇವಾಗ, ವಂದೇ ಭಾರತ್ ಹಂಗೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಹೇಳ್ಕೊಂಡು ಹೋಗ್ತಾ ಇದ್ರು. ಅದಕ್ಕೆ ಏನು ಅಂದ್ರೆ ಒಂದ್ ಎರಡ್ ಮೂರು ಮಾತ್ರ ಹೇಳ್ತೀನಿ ನಿಮ್ಗೆಲ್ಲ. ಮನೆಯಲ್ಲಿ ಗ್ಯಾಸ್ ಬಂದಿದೆ, ಕುಡಿಯೋ ನೀರು ಜಲ್ ಜೀವನ್ ಮಿಷನ್ ಬಂದಿದೆ, ರೋಡ್ಗಳು ಬಂದಿದೆ, ಇವೆಲ್ಲ ಹೇಳ್ಕೊಂಡು ಏನು ಟ್ರೈನ್ ಸ್ಟೇಷನ್ಸ್ ಮಾಡಿದಾರೋ, ರೈಲ್ವೆ ಸ್ಟೇಷನ್ಗಳು ಅದೆಲ್ಲ ಇವೆಲ್ಲ ಹೇಳ್ಕೊಬಂದ್ರು. ಅದ್ರ ಜೊತೆ ಏನು ಮಾಡ್ತಾರೆ ಮುಂದೆ ಅಂತ ಈ ಪಾಂಪ್ಲೆಟ್ ಅಲ್ಲಿದೆ. ಮೋದಿ ಅವರು ಏನು ಮಾಡ್ತಾರೆ ಮುಂದೆ, ಈ ಮತ್ತೆ ಪ್ರಧಾನಮಂತ್ರಿಗಳ ಆಯ್ಕೆ ಮಾಡಬೇಕು ಅಂತ. ಅದೆಲ್ಲ ಮಾಡಬೇಕಾಗಿದ್ರೆ ನೀವು ಎಲ್ಲಿಂದ ಒಬ್ಬ ಸಂಸದರನ್ನ ಆಯ್ಕೆ ಮಾಡಿ ಕಳಿಸ್ಬೇಕಾಗುತ್ತೆ. ಮುನ್ಸ್ವಾಮಿ ಸಾಹೇಬರು ಏನು ಮಾಡಿದಾರೋ 5 ವರ್ಷ ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಹೊರತು ಕೆಟ್ಟ ಕೆಲಸಗಳಂತೂ ಮಾಡಿಲ್ಲ. ಯಾಕಂದ್ರೆ ಅಷ್ಟು ಬೆಂಬಲ ಇದೆ ಇವಾಗ. ಇವ್ರು ಯಾವಾಗ್ಲಾದ್ರೂ ಪ್ರೋಗ್ರಾಮ್ ಅಲ್ಲಿ ಇದ್ದಾಗ ಹಣ ನೀವು ಸೀಟ್ ಬಿಟ್ಕೊಟ್ರು ಅಂದ್ರೆ ಸೀಟ್ ಬಿಟ್ಕೊಟ್ಟಿದ್ದು ನನ್ನ ತಮ್ಮನಿಗೋಸ್ಕರ ಅಂತ ಹೇಳ್ತಾರೆ. ಅಷ್ಟು ದೊಡ್ಡ ಮನಸ್ಸು ಇವ್ರದ್ದು. ಏನು JDS ಪಕ್ಷ ಮತ್ತು ಬಿಜೆಪಿ ಮೈತ್ರಿ ಆಗಿದೆಯೋ ದೇಶದ ಒಳ್ಳೇದಕ್ಕಾಗಿದೆ ಹೊರತು ಬೇರೆದಕ್ಕೆ ಅಂತಲ್ಲ, ಏನು ಸ್ವಾರ್ಥಕ್ಕಂತೂ ಅಲ್ಲ. ಅಣ್ಣ ಹೇಳ್ದಂಗೆ ಮೆಜಾರಿಟಿ ಬರ್ಬೇಕಂದ್ರೆ 272 ಸೀಟ್ ಬರ್ಬೇಕು. ಆದ್ರೆ ಆ ಪಕ್ಷ 200 ಸೀಟ್ ಕಂಟೆಸ್ಟ್ ಮಾಡಕ್ಕೂ ರೆಡಿ ಇಲ್ಲ, ಅಭ್ಯರ್ಥಿಗಳೇ ಸಿಗ್ತಾ ಇಲ್ಲ. ಆದ್ರೆ ಮಾಜಿ ಪ್ರಧಾನ ಮಂತ್ರಿಗಳು ದೇವೇಗೌಡರು ಈ ದೇಶದ ಹಿತದೃಷ್ಟಿಗೋಸ್ಕರ ಬಿಜೆಪಿ ಜೊತೆ ಸೇರಿ NDA ಮೈತ್ರಿಕೂಟದಲ್ಲಿ ಒಂದಾಗಿರೋದಕ್ಕೆ 3 ಸೀಟ್ ಮಾತ್ರ ತಗೊಂಡಿದ್ದಾರೆ ಬರೀ. ಬಟ್ ಈಗ ಏನು ಕರ್ನಾಟಕದಲ್ಲಿ 28 ಸೀಟ್ ಇದೆಯೋ, ಇನ್ ಮಿಕ್ಕಿದ 25 ಸೀಟ್ಗಳಿಗೆ ನಾವು JDS ಪಕ್ಷ ಅವರಿಗೆ ಬೆಂಬಲ ತೋರಿಸ್ತಾ ಇದ್ದೀವಿ. ಈ 3 ಸೀಟ್ ಮಾತ್ರ ಬಿಜೆಪಿ ಅವರು ನಮ್ಗೆ ಬೆಂಬಲ ತೋರಿಸ್ತಾ ಇದ್ದಾರೆ. ಇವರ ಆಶೀರ್ವಾದ.
ಯಾರ್ಯಾರು ಕರೋನಾ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ರೆ ಕೈ ಎತ್ರಿ ನೋಡೋಣ. ಕರೋನಾ ಇಂಜೆಕ್ಷನ್ ಯಾರ್ಯಾರು ಹಾಕ್ಸ್ಕೊಂಡಿದ್ರೆ ಅವಾಗ ನೀವ್ వేసుకోలేదు, ఇంకో చేపిస్తాను ಅಂತೆ. ನೀವೇನಾದ್ರು ಕರೋನಾ ಇಂಜೆಕ್ಷನ್ ಕಾಸು ಕೊಟ್ರಾ? ಕೊಟ್ರವಾ? ಇಲ್ಲ. ಕರೋನಾ ಟೈಮಲ್ಲಿ 32 ತಿಂಗಳು ಮನೆಯಾಗ ಮಕ್ಕಳು ಒಬ್ರಿದ್ರೆ 10 ಕೆಜಿ, ಇಬ್ರಿದ್ರೆ 20 ಕೆಜಿ, ಮೂವರಿದ್ರೆ 30 ಕೆಜಿ, 4 ಜನ ಇದ್ರೆ 40 ಕೆಜಿ, 5 ಜನ ಇದ್ರೆ 50 ಕೆಜಿ, 32 ತಿಂಗಳು ಅಕ್ಕಿ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನಮ್ಮ ಹೆಣ್ಮಕ್ಳು ಗ್ಯಾಸ್ ಮಳೆ ಬಂದಾಗ ಸೌದೆ ನಂದೋಗಿರ್ತೈತೆ, ಯಜಮಾನ್ ಬಂದ್ರೆ ಬೈಬಿಟ್ಟೆ ಒಣಸೆ ಸಿಗವ ಸಂಸ್ಥೆ ಸಿಗವ ಅಂತಾರೆ. ಸೌದೆ ನಂದೋಗಿದೆ ಅಂದ್ರೆ ಬಿತ್ತು.